ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಂದೇಳಿ ಭಾವಿಸ್ತೇನೆ. ಇವತ್ತಿನ ವಿಡಿಯೋ ಫುಲ್ ಇನ್ಫಾರ್ಮೇಟಿವ್ ಆಗಿರುತ್ತೆ. ಈ ನಾಟಿ ಕೋಳಿ ಸಾಕೋರು ಹಾಗೆ ಈ ನಾಟಿ ಕೋಳಿ ಸಾಕ್ತೀವಿ ಅನ್ನೋರಿಗೆ ಈ ವಿಡಿಯೋನ ಒಂದು ಕೊನೆವರೆಗೂ ನೋಡಿದರೆ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ನಾಟಿ ಕೋಳಿಗಳನ್ನು ಫಾರಮಲ್ಲಿ ಸಾಕ್ತಾ ಇರೋರು ಇವತ್ತಿನ ದಿನ ಎರಡು ಸಮಸ್ಯೆಯನ್ನು ಖಂಡಿತ ಎದುರಿಸ್ತಾ ಇದ್ದಾರೆ. ಮೊದಲನೇದು, ಕೋಳಿಗಳು ಸಡನ್ನಾಗಿ ಸತ್ತೋಗುತ್ತೆ ಅನ್ನೋದು. ಇನ್ನೊಂದು, ಬೇಗ ಬೆಳವಣಿಗೆ ಆಗ್ತಾ ಇಲ್ಲ ಅನ್ನೋದು. ಇವೆರಡಕ್ಕೂ ಕೂಡ ಇದರಲ್ಲಿ ಉತ್ತರ ಇದೆ. ಬನ್ನಿ ಈ ವಿಡಿಯೋಗೆ ಹೋಗೋಣ. ಈ ನಾಟಿ ಕೋಳಿಗಳು ಯಾವುದೇ ಥರ ವಾತಾವರಣ ಇದ್ದರೂ ಸಾಕು, ಎಲ್ಲದಕ್ಕೂ ಕೂಡ ಹೊಂದ್ಕೊಳ್ತವೆ. ಆದರೆ ನಾವು ಲಾಟ್ ಆಫ್ ಕ್ವಾಂಟಿಟಿಯಲ್ಲಿ ಈ ನಾಟಿ ಕೋಳಿಗಳನ್ನು ಸಾಕ್ತೀವಿ ಅಂದಾಗ ಯಾವುದಕ್ಕಾದರೂ ಒಂದಕ್ಕೆ ರೋಗ ಡಿಸೀಸ್ ಬಂದರೆ ಸಾಕು, ಸಡನ್ನಾಗಿ ಎಲ್ಲವೂ ಕೂಡ ಒಂದು ದಿನ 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 ಅಂತೆ ಸಾಯಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಇದಕ್ಕೆ ಒಂದು 4 ಮೆಡಿಸಿನ್ಸ್ಗಳನ್ನು ಯಾವಾಗಲೂ ನಾವು ಕೋಳಿ ಫಾರಮ್ಗಳಲ್ಲಿ ಇಟ್ಕೊಂಡೇ ಇರಬೇಕು. ಅವು ಯಾವ ಮೆಡಿಸಿನ್ ಅಂತಂದೇಳಿ ನಾನು ವಿಡಿಯೋ ಕೊನೆಯಲ್ಲಿ ತೋರಿಸ್ತೇನೆ. ಸ್ನೇಹಿತರೆ, ನಾವು ನಾಟಿ ಕೋಳಿಗಳನ್ನು ಸಾಕ್ತೀವಿ ಅಂದಾಗ ನಾವು ಫೀಡಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡ್ರೆ ಈ ಕೋಳಿಗಳು ಸಾಯುವಂಥ ಚಾನ್ಸಸ್ಸು 99% ಕಡಿಮೆ ಇರುತ್ತೆ. ನಾವು ಅದಕ್ಕೆ ಉತ್ತಮವಾದಂತಹ ಒಂದು ಆಹಾರವನ್ನು ಕೊಡದೇ ಇರೋದ್ರಿಂದ ಅವು ವೀಕ್ನೆಸ್ ಆಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಆದ್ದರಿಂದ ನಾವು ಇದನ್ನು ಹೈಡ್ರೋಪೆನಿಕ್ ಅಂತಂದೇಳಿ ಭಾಳ ಸಿಂಪಲ್ಲಾಗಿ ಮಾಡ್ಕೋಬೋದು. 1 kg ಮೆಕ್ಕೆಜೋಳದಲ್ಲೇ ಹತ್ತತ್ರ ಒಂದು ವಾರದಲ್ಲಿ 8ರಿಂದ 10 kg ಮೇವನ್ನು ಮಾಡ್ಕೊಂಡ್ಬಿಟ್ಟು ಈ ನಾಟಿ ಕೋಳಿಗಳಿಗೆ ಕೊಡೋದಿರ್ಬೋದು. ಹಾಗೆ ಈ ವೇಸ್ಟ್ ತರಕಾರಿಗಳು ಏನೋ ಉಳಿಯುತ್ತಲ್ವ, ಈ ಸಂತೆಯಲ್ಲಿ ಸಿಕ್ಕಂಥ ವೇಸ್ಟ್ ತರಕಾರಿಗಳನ್ನು ಹಾಕೋದ್ರಿಂದ ಅವು ಬೇಗ ಗ್ರೌತ್ ಆಗಲಿಕ್ಕೆ ಇದಾಗುತ್ತೆ. ಹಾಗೆ ಇದರಲ್ಲಿ ಇರ್ತಕ್ಕಂಥ ಒಂದು ಆಂಟಿಬಯೋಟಿಕ್ ಆಗಿರ್ಬೋದು, ಇದರಲ್ಲಿ ಪ್ರೋಟೀನ್ ಹಾಗೆ ವಿಟಮಿನ್ಸ್ಗಳೇನು ಈ ತರಕಾರಿಯಲ್ಲಿ ಸಿಗುತ್ತೆ, ಅದು ಆ ಕೋಳಿಗಳಿಗೆ ದೊರಕೋದ್ರಿಂದ ಹೆಚ್ಚಿನ ಈ ರೋಗಗಳನ್ನು ಬರೋದು ತಡೆಯೋದಲ್ದಲೇ ಗ್ರೌತ್ ಕೂಡ ಆಗ್ತವೆ ಕೋಳಿಗಳು. ನೀವಿಲ್ಲೇನು ನೋಡ್ತಾ ಇದ್ದೀರಾ, ನಾವು ಇಂಥದ್ದೇ ಅಂತ ಏನಿಲ್ಲ, 4ರಿಂದ 5 ರೀತಿಯ ತರಕಾರಿಗಳನ್ನು ಕೊಡ್ತೇವೆ. ಹಾಗೆ ಈ ಕೋಳಿಗಳಲ್ಲಿ ಈ ಒಂದು ಡಿವಾರ್ಮಿಂಗು ಅಥವಾ ಜಂತು ಹುಳಿನ ಸಮಸ್ಯೆ ಬರುತ್ತೆ. ಅದಕ್ಕೆ ನಾವು ಪ್ರತಿಯೊಂದಕ್ಕೂ ಕೂಡ ಮೆಡಿಸಿನ್ನೇ ಕೊಡಬೇಕು ಅಂತಂದೇನೇನಿಲ್ಲ. ನಾವು ಈ ಒಂದು ತರಕಾರಿಗಳು ಕೆಲವೊಂದು ಇದ್ದಾವೆ, ಕೆಲವೊಂದು ಸೊಪ್ಪು ಸದೆಗಳಿದ್ದಾವೆ, ಇವನ್ನು ಕುಟ್ಕೊಳ್ತಾ ಬಂದರೆ ಸಾಕು, ಕೋಳಿಗಳಿಗೆ ರೋಗ ಅನ್ನೋದು ಭಾಳ ತುಂಬ ಕಡಿಮೆ ಆಗುತ್ತೆ. ಹಾಗೆ ಹೆಚ್ಚಿನ ಆದಾಯ ಗಳಿಸ್ಲಿಕ್ಕೂ ಕೂಡ ಭಾಳ ಈಸಿ ಆಗುತ್ತೆ. ಇವತ್ತಿನ ದಿನದಲ್ಲಿ ಭಾಳ ಕ್ರಾಸ್ ಕೋಳಿಗಳು ಹೆಚ್ಚಾಗಿದ್ದಾವೆ, ಕ್ರಾಸ್ ಬ್ರೀಡ್ಗಳು ಇದ್ದಾವೆ. ಅದರಲ್ಲಿ ಈ ನಾಟಿ ಕೋಳಿ ಸಾಕೋರ ಸಂಖ್ಯೆ ತುಂಬ ಕಡಿಮೆ ಆಗಿದೆ. ಯಾಕಂದರೆ ಈ ನಾಟಿ ಕೋಳಿಗಳು ಬೇಗ ಬರೋದಿಲ್ಲ ಅಂತಂದೇಳಿ. ಕಮ್ಮಿ ಅಂದರೂ ಒಂದು ನಾಟಿ ಕೋಳಿ ಮಿನಿಮಮ್ 1ರಿಂದ 1.5 kg ತೂಕ ತೂಗಬೇಕಂದ್ರೆ 4ರಿಂದ 5 ತಿಂಗಳು ಕಾಯಲೇಬೇಕಾಗುತ್ತೆ. ಬಟ್ ಈ ಥರ ಒಂದು ಸೊಪ್ಪು ಹಾಗೆ ತರಕಾರಿಗಳನ್ನು ಕೊಡ್ತಾ ಬರೋದ್ರಿಂದ 3ರಿಂದ 4 ತಿಂಗಳೊಳಗಡೆ ಈ ಒಂದು 1 ಅಥವಾ 1.5 kg ಯಾಟೆ ಬಂದ್ಬಿಟ್ಟು 1 kgಯಿಂದ 1 200 ಗ್ರಾಮ್ ಬರುತ್ತೆ. ಒಂದು ಹುಂಜ ಬಂದ್ಬಿಟ್ಟು 1.5ರಿಂದ 1 800 ಬರುತ್ತೆ.
ಈ ಥರ ಒಂದು ಸಾಕೋ ಪದ್ಧತಿಯನ್ನು ನಾವು ಫಾಲೋಅಪ್ ಮಾಡಬೇಕಾಗುತ್ತೆ. ಹಾಗೆ ಈ ಪಪ್ಪಾಯ ಎಲೆಗಳನ್ನು ಹಾಕಿದರೆ ಅದರಲ್ಲಿ ಕೋಳಿಗಳಲ್ಲಿ ಇರ್ತಕ್ಕಂಥ ಜಂತು ಹುಳುಗಳು ಏನಿದ್ದಾವೆ ಅವು ಕಂಟ್ರೋಲ್ ಆಗುತ್ತೆ. ಇವುಗಳನ್ನು ಕೊಡ್ತಾ ಹಾಗೆ ಮನೆಯಲ್ಲೇ ಇರ್ತಕ್ಕಂಥ ಕೆಲವೊಂದು ಫೀಡ್ಗಳನ್ನು ಹಾಕೋದ್ರಿಂದ ಈ ಅಕ್ಕಿ ಆಗಿರ್ಬೋದು, ಗೋಧಿ, ರಾಗಿ ಬರುತ್ತೆ, ಹಾಗೆ ಜೋಳ ಬರುತ್ತೆ. ಇವುಗಳನ್ನು ಹಾಕೋದ್ರಿಂದ ಒಂದು ಫೀಡ್ ಕಾಸ್ಟ್ ಕಡಿಮೆ ಆಗುತ್ತೆ. ನಾವು ಈ ನಾಟಿ ಕೋಳಿಗಳು ಹೆಚ್ಚಿನ ಹೆಚ್ಚಿನ ಫುಡ್ಡನ್ನು ಕನ್ಸ್ಯೂಮ್ ಮಾಡೋದ್ರಿಂದ ನಾವು ಈ ಒಂದು ಕೋಳಿ ಫುಡ್ ಆಗಿರ್ಬೋದು, ಹಾಗೆ ಫ್ರೀ ಸ್ಟಾರ್ಟರ್ನೇ ಹಾಕಿ ಸಾಕ್ತೀವಂದರೆ ಆಗೋದಿಲ್ಲ, ಅದು ಆದಾಯಕ್ಕೆ ನಮಗೆ ಹೊಡೆತ ಬೀಳುತ್ತೆ. ಆದ್ದರಿಂದ ಒಂದು ಈ ಕಡಿಮೆ ಮನೆಯಲ್ಲೇ ಸಿಗ್ತಕ್ಕಂತಹ ಕಡಿಮೆ ಒಂದು ಏನು ಫೀಡನ್ನು ಹಾಕಿ ನಾವು ಗ್ರೋತನ್ನು ಮಾಡ್ಬೋದು. ಹಾಗೆ ಈ ರೋಗಗಳನ್ನೋದು ಇಷ್ಟನ್ನೆಲ್ಲವನ್ನೂ ಕೊಟ್ಟರೂ ಸಹಿತ ಬಂದೇ ಬರುತ್ತೆ ರೋಗ. ಆದ್ದರಿಂದ ನಾವೇನು ಮಾಡಬೇಕು ಅಂತಂದರೆ ಈ ಒಂದು ವೆಟರ್ನರಿ ಮೆಡಿಕಲಲ್ಲಿ ಏನು ಸಿಗುತ್ತಲ್ವ, ಆ ಮೆಡಿಕಲಲ್ಲಿ ಸಿಗ್ತಕ್ಕಂಥ ಈ ಒಂದು 4 ಮೆಡಿಷನ್ಗಳನ್ನು ನಾವು ಇಟ್ಕೊಂಡೇ ಇರಬೇಕಾಗುತ್ತೆ. ಅವು ಯಾವುದು ಅಂತಂದೇಳಿ ನೋಡೋಣ ಬನ್ನಿ. ಕೋಳಿಗಳಿಗೆ ಈ ಚಳಿಗಾಲದಲ್ಲಿ ಈ ಗಂಟಲು ಸಂಬಂಧಿತ ರೋಗ, ಹಾಗೆ ಈ ಕೋಳಿ ಜ್ವರ ಅಂತಾರೆ ಬರ್ತಕ್ಕಂಥದ್ದು ಹೆಚ್ಚು. ಅದಕ್ಕೆ ಈ ಆ್ಯಂಡ್ರೋಪ್ಲಾಕ್ಸಿನ್ ಒಳ್ಳೆ ಬೆಸ್ಟ್ ಮೆಡಿಷನ್ನು. ಕೋಳಿಗಳೇನಾದರೂ ಡಲ್ಲಾಗಿದ್ದು ಉಸಿರಾಟದ ತೊಂದರೆ ಏನಾದರೂ ಕಾಣಿಸ್ಕೊಂಡ್ರೆ ಈ ಟೆಟ್ರೋಸೈಕ್ಲಿನ್ ಹೈಡ್ರೋಕ್ಲೋರೈಡನ್ನು ಕೊಡ್ಬೋದು ನೀರಲ್ಲಿ ಬೆರೆಸಿ. ಅದ್ರ ಜೊತೆಗೆ ಈ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚುವಂತಹ ಈ ವಿಮರಲ್ ಅಂತಂದೇಳಿ ಒಂದು ಬರುತ್ತೆ. ಆಲ್ಮೋಸ್ಟ್ ನಿಮಗೆ ಇದರಲ್ಲೆಲ್ಲ ಬರೆದ್ಬಿಟ್ಟು ಹಾಕಿದ್ದೀನಿ, ನಿಮ್ಗೆ ಈಸಿ ಆಗಲಿ ಅಂತ ಹೇಳಿ ಸ್ಕ್ರೀನ್ಶಾಟನ್ನು ಹೊಡೆದಿಟ್ಕೊಂಡಿರ್ರಿ. ಹಾಗೆ ಈ ಜಂತು ಹುಳುವಿನ ಟಾನಿಕ್ ಏನಿದೆ 15 ದಿನ ಅಥವಾ ತಿಂಗಳಿಗೆ ಒಂದು ಟೈಮ್ ಕೊಡ್ತಾ ಬರ್ಬೋದು. ಪೊಟ್ಯಾಷಿಯಂ ಪರ್ಮಂಗನೇಟ್ ಇದು ಕೋಳಿಗಳಿಗೆ ಗಾಯ ಅಥವಾ ಚರ್ಮ ಸಂಬಂಧಿತ ರೋಗಗಳಿಗೆ the best ಅಂತಂದು ಹೇಳ್ಬೋದು ಈ ಔಷಧಿ. ಈ 5 ಔಷಧಗಳನ್ನು ನಾವು ಇಟ್ಕೊಂಡಿರಲೇಬೇಕಾಗುತ್ತೆ ಕೋಳಿಗಳನ್ನು ಸಾಕುವಂಥವ್ರು. ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ thank you, ಧನ್ಯವಾದಗಳು. ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಾಮೆಂಟ್ಸ್ನಲ್ಲಿ ತಿಳಿಸಿ.